ಹೆಸರಾಂತ ನಟಿ ನಿರೂಪಕಿ ಅಪರ್ಣಾ ಅವರು ನಮ್ಮ ಜೊತೆ ಇನ್ನಿಲ್ಲ. ಇದು ಇಡೀ ಕರ್ನಾಟಕಕ್ಕೆ ದುಃಖದ ವಿಷಯ ಅಂತ ಹೇಳ್ಬೋದು. ನಟಿ Roopika ಅವರು ಅಪರ್ಣಾ ಇಲ್ಲದ ಒಂದು ದುಃಖದ ವಿಷಯ ನಮ್ಮ ಜೊತೆ ಹಂಚ್ಕೊಳ್ಳೋಕ್ಕಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಅಪರ್ಣಾ ಅವರು ನಿಮ್ಮ ಜೊತೆ ಮಜಾ ಟಾಕೀಸ್ ವೇದಿಕೆಯಲ್ಲಿ ಇದ್ದರು. ಸೊ ಅವರ ಒಡನಾಟ ಯಾವ ರೀತಿ ಇತ್ತು ಮೇಡಮ್?
ಮಜಾ ಟಾಕೀಸ್ ಅನ್ನೋದೇ ಒಂದು ಅದ್ಭುತವಾದಂತಹ ವೇದಿಕೆ. ಅಲ್ಲಿ ಹಲವಾರು ಕಲಾವಿದರು ನೋಡಿದ್ರೆ ದಂಡು ರಮ್ ಮಂಡ್ಯ ರಮೇಶ್ ಅಣ್ಣ, ಸೃಜನ್ ಸರು, ಮತ್ತು ಶ್ವೇತಾ ಚಂಗಪ್ಪ, ಅಪರ್ಣಾ ಅಕ್ಕ, ಈ ಥರ ಒಂದು ದೊಡ್ಡ ದಂಡಿದ್ದಂತಹ ಒಂದು ಮಜಾ ಟಾಕೀಸ್ ವೇದಿಕೆ. ನಿಜವಾಗ್ಲೂ ಅಂಥವ್ರೆಲ್ಲರ ಜೊತೆ ನಾನು ಒಂದಷ್ಟು ದಿನ ಕೆಲಸ ಮಾಡುವಂಥ ಒಂದು ಅದೃಷ್ಟ ನನಗೆ ಸಿಕ್ತಲ್ಲ ಅಂತ ಖುಷಿ ಆಯಿತು. ತುಂಬ ಮಗು ಥರನೇ ಇವಾಗ ಯಾರು ಅಪರ್ಣಾ ಅಕ್ಕನ ಬಗ್ಗೆ ಯಾರು ಕೇಳಿದ್ರು ಏ ಮಗು ಮನ್ಸದಂಥ ಹುಡುಗಿನಪ್ಪ, ಎಲ್ಲ ಕೆಲಸ ಎಷ್ಟು ಸಂಸ್ಕಾರವಾಗಿ ಬಂದು ಮಾಡ್ಕೊಂಡು ಹೋಗ್ತಾಯಿದ್ರು. ಅದು ಅದು ಮ್ಯಾಟರ್ ಆಗತ್ತೆ. ನಮ್ಮ ಬಗ್ಗೆ ಯಾರು ಏನು ಮಾತಾಡ್ತಾರೆ ಅಥವಾ ನಾವೇನು ಸಾಧನೆ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಹೇಗಿದ್ದೀವಿ, ಯಾರ ಜೊತೆ ಹೇಗಿರ್ತೀವಿ, ಯಾವುದೇ ಏಜ್ ಬ್ಯಾರಿಯರ್ಸ್ ಇರ್ತಿರ್ಲಿಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಅದೇ ಒಂದು ಲವಲವಿಕೆಯಿಂದ ಮಾತಾಡಿಸ್ತಾ ಇದ್ರು. ಆ್ಯಂಡ್ ಅವ್ರಿಗೆ ಟೂ ಇಯರ್ಸಿಂದ ಕ್ಯಾನ್ಸರ್ ಇದೆ ಅನ್ನೋದೇ ನಮಗೆ ಒಂಥರ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. Because ಅಷ್ಟು ಎಲ್ಲಿ ಹೋದ್ರೂ ಚಂದ ಚಂದವಾಗಿ ಅಪರ್ಣಾ ಅಕ್ಕ ಬಂದು ಅಂದರೆ ಒಂದು ಸ್ಮೈಲ್ ಇರ್ತಿತ್ತು. ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಪಾತ್ರ ಅಪರ್ಣಾ ಅವ್ರು ಮಾಡಿದ್ದಕ್ಕೇ ಆ ಪಾತ್ರಕ್ಕೆ ಅಷ್ಟೊಂದು ಜಸ್ಟಿಫಿಕೇಷನ್ಸ್ ಬಂದಿದ್ದು ಅಂತ ಹೇಳ್ಬೋದು. ನಾನು thanks ಹೇಳ್ತೀನಿ. I think ಖುಷಿ ಅಂತ ಹೇಳೋದಕ್ಕಿಂತ ಅದೃಷ್ಟ ನಾನು ಮಾಡಿದ್ದೀನಿ, ಯಾಕಂದರೆ ಇಂಥವ್ರ ಜೊತೆ ನಾನು ವೇದಿಕೆನ ಹಂಚ್ಕೊಳ್ಳೋ ಅಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ.
ಮ್ಯಾಮ್, ಕನ್ನಡ ಅಂದ್ರೇ ಅಪರ್ಣಾ, ಅಪರ್ಣಾ ಅಂದ್ರೇ ಕನ್ನಡ. ಸೊ ಇವತ್ತು ನಮ್ಮ ಕನ್ನಡತಿ ಅಪರ್ಣಾ ನಮ್ಮ ಜೊತೆ ಇಲ್ಲ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಇವತ್ತು ಎಲ್ಲಿ ಹೋದರೂ ಕನ್ನಡ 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 ಅಂತ ನಾವು ಮಾತಾಡ್ತೀವಿ. ಎಷ್ಟೊಂದು ಜನಕ್ಕೆ ಕನ್ನಡ ಬಂದ್ರೂ ಬಳಸೋಕ್ಕೆ ಹಿಂಜರಿತೀವಿ. ಆದರೆ ಎಲ್ಲೇ ಹೋದರೂ, ಇವಾಗ ಮೆಟ್ರೋದಲ್ಲಿ ಹೋದರೂ ಕೂಡ ನಾವು ವಾಯ್ಸ್ ಯಾರ್ದು ಕೇಳ್ತೀವಿ ಅಂದರೆ ಅಪರ್ಣಾ ಅಕ್ಕಂದು. ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮದಲ್ಲೂ ಖ್ಯಾತ ಹೆಸರಾಂತ ಕನ್ನಡದ ನಿರೂಪಕಿ ಅಂತ ಹೇಳಿದ್ರೆ ಎಲ್ರಿಗೂ ಬರೋದು ಹೆಸರೇ ಅಪರ್ಣಾ ಅಕ್ಕ. ಈ ಥರ ಒಂದು ಛಾಪ್ ಮೂಡಿಸೋದಿಲ್ಲ, ತುಂಬಾ ಕಷ್ಟ. ಆ ಒಂದು ಭಾಷೆಗೆ ಅಷ್ಟು ಗೌರವ ಕೊಟ್ಟು ಪ್ರೀತಿಯಿಂದ ಆ ಭಾಷೆನ ಅವರು ನಡೆಸ್ಕೋತಾ ಇದ್ರು. ಕನ್ನಡತನಕ್ಕೆ ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ನಾವೆಲ್ಲ ಕನ್ನಡಿಗರು ಕಲಿಬೇಕಾಗಿರೋದು ಇಷ್ಟೇ, ಯಾವುದೇ ರೀತಿ ಭಾಷೆಯ ಬಳಸೋಕ್ಕೆ ನಾವು ಏನು ಹಿಂಜರಿಬಾರ್ದು. ನಮ್ಮ ಭಾಷೆನ ನಾವು ಪ್ರೀತಿ ಮಾಡಬೇಕು. ಯಾಕಂದರೆ ಇಂಥವರೆಲ್ಲ ನಮ್ಮ ಜೊತೆ ಇದ್ದಾರೆ, ಅವ್ರು ಮಾಡಿರೋ ಸಾಧನೆ ನಮ್ಮ ಜೊತೆ ಹಾಗೇ ಇದೆ. ಖಂಡಿತ ಅವ್ರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಕಲಾವಿದ್ರಿಗೆ ನೋಡಿ, ಇವಾಗ ಅವ್ರು ನಮ್ಮ ಜೊತೆ ಒಂದು ದೈಹಿಕವಾಗಿ ಇಲ್ಲ, ಆದರೆ ಮಾಡಿರೋ ಸಾಧನೆಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ಜೊತೆ ಇದ್ದಾರೆ, ರಂಗಭೂಮಿಲಿದ್ದಾರೆ, ಚಲನಚಿತ್ರ, ಮಾಧ್ಯಮ ಕ್ಷೇತ್ರ, ನಿರೂಪಣಾ ಕ್ಷೇತ್ರ, ಎಲ್ಲ ಕ್ಷೇತ್ರಕ್ಕೂ ಅವ್ರು ಛಾಪನ್ನ ಮೂಡಿಸಿದ್ದಾರೆ. We really miss you, but ನೀವು ನಮ್ಮ ಜೊತೆ ಯಾವತ್ತೂ ನಿಮ್ಮ ಸಾಧನೆಯಲ್ಲಿ ಜೊತೆಗಿರ್ತೀರಾ ಅಂತ ಹೇಳ್ತೀನಿ.
ಮ್ಯಾಮ್, ಕೊನೆಯದಾಗಿ ಅವರು ಅವರಿಗೆ ಕ್ಯಾನ್ಸರ್ ಬಂದಿತ್ತು ಅಂತ ಎರಡು ವರ್ಷದಿಂದ ನಿಮಗೇನಾದರೂ ಗೊತ್ತಿತ್ತಾ? ಸ್ವಲ್ಪನಾದರೂ ಕ್ಲೂ ಏನಾದರೂ ಇತ್ತಾ?
ಖಂಡಿತವಾಗ್ಲೂ ಇಲ್ಲ. ಒಂದು ಏಳರಿಂದ ಎಂಟು ತಿಂಗಳ ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ಭೇಟಿಯಾಗಿದ್ದೆ. ತುಂಬ ಚೆನ್ನಾಗಿ ಹೆಂಗೆ ಮಾತಾಡಿಸಿದ್ರು ಹಾಗೆ ಆ ಒಂದು ನ ಮುಗ್ಧತೆಯಿಂದ ನಗ್ನಗ್ತಾ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಅಂತ ಹೇಳಿ ತಪ್ಕೊಂಡು ನಮ್ಗೆ ಎಲ್ಲೂ ಅನ್ ಅನ್ಸೋಕ್ಕೆ ಸಾಧ್ಯನೇ ಇಲ್ಲ, because ಅಷ್ಟು will power ಇತ್ತು. ಎರಡು ವರ್ಷದಿಂದ ಕ್ಯಾನ್ಸರ್ ಇದ್ದರೂ ಕೂಡ ಜೊತೆಗಿತ್ಕೊಂಡು ಜೀವನನ ಸಾಗಿಸ್ಕೊಂಡು ಹೋಗ್ತಾ ಇದ್ದಂಥ ಒಂದು ಫೈಟರ್ ಅಂತ ಹೇಳ್ಬೋದು. ನನಗೆ ನಿನ್ನೆನೇ ನನಗೆ ಟಿ ವಿನಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದು ಅವ್ರು ಅವ್ರು ಕ್ಯಾನ್ಸರ್ ಇತ್ತಾ ಅವ್ರಿಗೆ ಅಂತ. So it was so shocking, but ತುಂಬ ನೀಟಾಗಿ ತುಂಬ ಚೆನ್ನಾಗಿ ಅವರು ಜೀವನ ನಡೆಸ್ಕೊಂಡು ಹೋಗಿದ್ದಾರೆ. ರಾಣಿ ಥರನೇ ಅವ್ರನ್ನ ಕನ್ನಡ ಅಂಬೆಗೆ ನಾವು ಕಳಿಸ್ಕೊಡ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ಫೈಟರ್ ಅಂತ ಹೇಳಿದ್ರಿ, ಸೊ ಆ ಫೈಟರ್ ಬಗ್ಗೆ ಎಷ್ಟು ಎನರ್ಜಿ ಇತ್ತು ಮ್ಯಾಮ್ ನಿಮ್ಮ ಜೊತೆ ಕೆಲಸ ಮಾಡುವಾಗ?
ಎನರ್ಜಿನ ಅಯ್ಯೋ, ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿಗೆ ಎಷ್ಟು ಎನರ್ಜಿ ಇರಬೇಕು, ಆ ಪಾತ್ರಕ್ಕೆ ಆ ಪಿಚ್ ಹೇಗಿರಬೇಕು. ಆ್ಯಂಡ್ ಸಿ ಅವರು ಒಂದು ಸೀರಿಯಸ್ ಆಗಿ ನಾವು ನೋಡಿದಂತಹ ಒಂದು ಕ್ಯಾರೆಕ್ಟರ್, ಅಂದರೆ ಎಲ್ಲರೂ ಬಂದರು ಒಂದು ಒಂದು ಡಿಫ್ರೆಂಟಾಗಿ ನಾವು ಆ್ಯಂಕರಿಂಗ್ ಮಾಡಿದಂತಹ ಒಂದು ನಿರೂಪಕಿ ಸಡನ್ನಾಗಿ ಮಜಾ ಟಾಕೀಸಲ್ಲಿ ಬರ್ತಾರೆ, ಬಂದು ಎಲ್ಲ ಪಾತ್ರಗಳು ಬರ್ತಾರೆ. ಸ್ಕೂಲ್ ಹುಡುಗಿ ಪಾತ್ರ ಆಗ್ತಾರೆ ಒಂದೊಂದ್ಸಲಿ, ಒಂದೊಂದ್ಸಲಿ ಒಂದು ಪೆದ್ದು ಪೆದ್ದು ಒಂದು ಅಭಿಮಾನಿ ಪಾತ್ರ ಆಗ್ತಾರೆ. ಈ ಥರ ಎಲ್ಲ ಆಗಬೇಕಂದ್ರೆ I think ಆ ವರ್ಸಟ್ಯಾಲಿಟಿ ಎಲ್ಲ ಕಲಾವಿದರಿಗೂ ಇರಬೇಕಾದಂತಹ ಒಂದು ದೊಡ್ಡ ಗುಣ ಅಂದರೆ ವರ್ಸಟ್ಯಾಲಿಟಿ. ನಾನು ಎಲ್ಲ ಪಾತ್ರ ಮಾಡೋಕ್ಕೂ ಸಿದ್ಧವಾಗಿರ್ತೀನಿ ಅಂತ. ಆ್ಯಂಡ್ ಮುಕ್ತ ಮುಕ್ತ, ಮಸಣದ ಹೂವು ಇಂಥ ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ಕೆಲಸ ಮಾಡಿದಂಥ ಒಂದು ಎಕ್ಸ್ಪೀರಿಯನ್ಸು ಇದೆಲ್ಲ ಕೌಂಟ್ ಆಗುತ್ತೆ. ಅದಕ್ಕೆ ಈ ಜೀವನ ಇರೋವರೆಗೂ she was very very meaningful, ತುಂಬ ಅರ್ಥಪೂರ್ಣವಾಗಿ ಅವ್ರ ಜೀವನ ನಡೆಸಿದ್ರು ಅಂತ ಹೇಳ್ತೀನಿ. Yeah.
Thank you so much. ನೋಡಿದ್ರಲ್ಲ, ಇದಿಷ್ಟು ನಟಿ Roopika ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ Navyashree Shankar, B T V news, Bengaluru.